ಸಭೆಯನ್ನು ಮಾಡೋಣ, ವಿಶೇಷವಾಗಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಒಂದು ಜಯಂತ್ಯೋತ್ಸವವನ್ನು ಮಾಡೋಣ ಅಂತೇಳಿ ಎಲ್ಲರೂ ಮಾತಾಡುವಾಗ ನಾನು ಒಂದೇ ಮಾತನ್ನು ಹೇಳಿದೆ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರನ್ನ ಇವತ್ತು ನಾನು ಅಭಿಮಾನಿ ಆಗಿಲ್ಲ. ನನ್ನ ಬಾಲ್ಯ ಜೀವನದಲ್ಲಿ ಬಹುತೇಕ ನಾನು ನನ್ನ ಪಠ್ಯ ಪುಸ್ತಕದಲ್ಲಿ 4ನೇ ಅಥವಾ 5ನೇ ಕ್ಲಾಸ್ನಲ್ಲಿ, ನಮ್ಮ ಎಲ್ಲರಿಗೂ ಗೊತ್ತಿದೆ, 4ನೇ ಅಥವಾ 5ನೇ ಕ್ಲಾಸ್ನಲ್ಲಿ ಅವರ ಇತಿಹಾಸಗಳನ್ನು ನಾವು ಓದಿದ್ದೀವಿ. ಈಗೇನದಾರಲ್ಲ ಮಹಾನ್ ನಾಯಕರು, ಇದೇ ಟೊಪ್ಪಿಗೆ ಹಾಕೊಂಡು ಟಿಪ್ಪು ಸುಲ್ತಾನ್ ಖಡ್ಗ ಹಿಡ್ಕೊಂಡು ಕೂತಾನ ನಮ್ಮ ಹೀರೋ, ಅವನಂಗ ಡ್ರೆಸ್ ಹಾಕೊಂಡು ಫೋಟೋ ತೆಗಿಸ್ಕೊಂಡ್ರು ಬಹಳ ಮಂದಿ ಇದಾರೆ ಈ ರಾಜ್ಯದಾಗ. ಈಗ ಅವ್ರ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ನಾನು 4ನೇ ಅಥವಾ 5ನೇ ಕ್ಲಾಸ್ನಲ್ಲಿ ನಾನು ವಿದ್ಯಾಭ್ಯಾಸವನ್ನು ಪಡೆಯುವಂತ ಸಂದರ್ಭದಲ್ಲಿ ಪ್ರಾಥಮಿಕ ಹಂತದಲ್ಲಿ ನಾನು ಅವರ ಇತಿಹಾಸ ಪುಟಗಳನ್ನು ಓದಿದೆ, ಅವ್ರ ಬಗ್ಗೆ ಆಳವಾಗಿ ಸ್ವಲ್ಪ ತಿಳ್ಕೊಂಡೆ. ಅವಾಗ, ಇವಾಗಲ್ಲ, ಈಗ ತಿಳ್ಕೊಂಡಿದ್ದು ಬೇರೆ, ಮತ್ತೆ ಈಗಿನ ತಿಳ್ಕೊಂಡ್ರೆ ಅವ್ರು ಯಾರು ಉಳಿಯೋದಿಲ್ಲ. ಅವಾಗ ಅವತ್ತೇ ನಾನು ನಿರ್ಧಾರ ಮಾಡಿದೆ ನನ್ನ ಮನಸ್ಸಿನಲ್ಲಿ, ವೀರ ಧೀರ ದಿಟ್ಟ ಹೋರಾಟಗಾರ ಈ ಭೂಮಿ ಮೇಲೆ ಯಾರಾದ್ರೂ ಒಬ್ರು ಜನಿಸಿದ್ರ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರು ಒಬ್ಬರೇ ಅನ್ನೋ ಮಾತನ್ನು ನಾನು ಇವತ್ತು ಕೈ ಎತ್ತಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಂತ ವೀರನ ದೇಶದಲ್ಲಿ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಇವತ್ತು ಜೀವನವನ್ನೇ ತ್ಯಾಗ ಮಾಡಿದಂತ ಅಂತ ಧೀರ ಇವತ್ತು ಒಂದು ದಿನ ಇದ್ರೆ ಸಾಕು, 100 ದಿನ ಬದುಕಿ ಬಾಳ ಮಾಡೋದು ಬೇಡ ಅಂತೇಳಿ ಅಂತ ಧೀರನ ಅನುಯಾಯಿಯಾಗಿ, ಅಭಿಮಾನಿ ಒಂದು ಕಡೆ, ಅವರ ಅನುಯಾಯಿಯಾಗಿ, ಅವರ ಫಾಲೋವರ್ ಆಗಿ ನಾನು ಅಂದ ನಿಂತನೇ ಇವತ್ತವರೆಗೂ ನಾನು ಬಿಟ್ಟಿಲ್ಲ, ನಾನು ಉಸಿರೋರ್ವರೆಗೂ ಬಿಡೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬಹಳ ಮಂದಿ ಇತ್ತೀಚೆಗೆ ಅವರು ಡ್ರೆಸ್ ಹಾಕೊಂಡು ಫೋಟೋ ತೆಗಿಸ್ಕೊಂಡು ಗಂಡ್ಮಕ್ಳು ಖಡ್ಗನ ಹಿಡ್ಕೊಂಡು ಫೋಟೋ ನನ್ನ ಕಡೆ ಅದಾವ, ಉಸಿರು ಫೋಟೋ ನನ್ನ ಮೊಬೈಲ್ನಾಗ ಅದಾವ, ಬೇಕಾದ್ರೆ ಇಟ್ಟೀನಿ. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳು, ಅವ್ರ ಫೋಟೋನೂ ಐತಿ. ಇಲ್ಲೊಂದು ಗೊಡ್ಡೆಮ್ಮೆ ಒದರುತ್ತಲ್ಲ, ಇನ್ನೊಂದು ಗೊಡ್ಡೆಮ್ಮೆ ಐತಿ. ಗೊಡ್ಡೆಮ್ಮೆ ಅಂದ್ರೆ ಗೊತ್ತಲ್ಲ? ಗೊತ್ತಂದ್ರೆ ಗೊಡ್ಡೆಮ್ಮೆ ಅಂದ್ರೆ ಏನಂತ ಹೇಳ ಬಿಡಿಸಿ ಬೇಡ, ಹಿಂಡೋದು ಇಲ್ಲ, ಹಾಕೋದು ಇಲ್ಲ, ಅದಕ್ಕೆ ಗೊಡ್ಡೆಮ್ಮೆ ಅಂತಾರೆ ಸರ್ ನಮ್ಮ ಕಡೆ. ಗುರುರಾಜ್ ಸಾಹೇಬ್ರೆ, ಆ ಗೊಡ್ಡೆಮ್ಮೆ ಅದು ತೆಗಿಸ್ಕೊಂಡೈತಿ, ನನ್ನ ಕಡೆ ಅದು ಕೂಡ ಸಿಗ್ತೈತಿ. ಆ ಗೊಡ್ಡೆಮ್ಮೆ ಈಗ ಮಾತಾಡುತ್ತೆ. ಗಣೇಶ್ ಸಾಹೇಬ್ರು ಹೇಳಿದ್ರಲ್ಲ, ಆ ಭಾಷೆ ನನಗೂ ಯೂಸ್ ಮಾಡಕ್ ಆಗಲ್ಲ. ನಾವು ಲೋಕಾರೂಢಿ ಒಳಗೆ ದಿವಸ ಮಾತಾಡ್ತೀವಿ ದೋಸ್ತರಿಗೆ ಯಾರಿಗಾರ. ಆದ್ರ ಈ ದೇಶ ಕಂಡ ಒಬ್ಬ ಧೀರ ಸೂರ ಯಾರು ಹುಟ್ಟೇ ಇಲ್ಲ ಬಿಡ ಅಂತ ಧೀರ ಸೂರ ಹುಟ್ಟಕ್ಕೂ ಸಾಧ್ಯ ಇಲ್ಲ, ಹುಟ್ಟಕ್ ಸಾಧ್ಯವೇ ಇಲ್ಲ. ಇಲ್ಲಲ್ಲ ಇವ ಮತ್ತೇನ್ ಅನ್ಬೇಕು ಇವಾಗ ಅಲ್ಲ? ಒಂದ್ಸಾರಿ ಅಂದಿದ್ದ ಇನ್ನತನ ಮುಗುದಿಲ್ಲ ಕೇಸ್. ಒಂದು ಸಾರಿ ಅಂದಿದ್ದೆ, ಆ ಬೂಟ್ ನೆಕ್ಕಿತ್ತಲ್ಲ ಬ್ರಿಟಿಷರು ಬೂಟ್ ನೆಕ್ಕಿದವ, ಬ್ರಿಟಿಷರು ಬೂಟ್ ನೆಕ್ಕಿದವನು ಇಟ್ಕೊಂಡ್ ಕುಂತಾರೆ ಇವ್ರು, ಪೂಜೆ ಮಾಡ್ತಾರೆ. ಇವನು ಬ್ರಿಟಿಷರು ಬೂಟ್ ನೆಕ್ಕಕ್ಕೆ ಕಳಿಸ್ಬೇಕು ಇವನ್ನ ಗೊಡ್ಡೆ ಮೀನ. ಏನ್ ಬೇಕಲ್ರಿ ಅದು? ಯಾರು ಕೇಳ್ತಾರ? ಇವರು ಏನು ದೊಡ್ಡ ಸ್ಕೀಮ್ ಮಾಡಿದ್ರೆ ನಾನು 2 ಬಾರಿ ಲೋಕಸಭಾ ಸದಸ್ಯ, 5 ಬಾರಿ ಶಾಸಕ ಅಂತ ಭಾಷಣ ಮಾಡ್ತಾರೆ. ಇವ್ರ ಯೋಗ್ಯತೆನ, ಇವ್ರ ಘನತೆ ಗೌರವನ ಇದು? ಇದು ಯಾರ್ದಂದ್ರ ಬ್ರಿಟಿಷರ ಜನತಾ ಪಕ್ಷ ಐತಲ್ಲ, ಭಾರತೀಯ ಜನತಾ ಪಕ್ಷ ಅಲ್ಲ ಅದು. ನಾನೇನ್ ಹೇಳ್ತೀನಿ ಹೇಳ್ರಿ, ಬ್ರಿಟಿಷರ ಜನತಾ ಪಕ್ಷ. ಅವರು ಮಾತಾಡುವಂತ ಮಾತುಗಳು ಇವು. ಅದೇ ಹೇಳಿಲ್ಲ, ಒಂದು ಸುಳ್ಳನ್ನ 100 ಸಾರಿ ಹೇಳ್ಬಿಡುದು. ಏನ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡುವಂಥದ್ದು? ಏನ್ ಅರ್ಹತೆ ಇದೆ ಇವರಿಗೆ ಮಾತಾಡೋದು? ಅವರಿಗೆ ಮತಾಂಧ ಅಂತಾರ, ಹಿಂದೂ ವಿರೋಧಿಗಳಂದ್ರು, ದೇವಸ್ಥಾನವನ್ನು ಒಡೆದು ಹಾಕಿದ್ರು ಅಂದ್ರು. ಯಾರಪ್ಪ ಶೃಂಗೇರಿ ದೇವಸ್ಥಾನವನ್ನ ರಕ್ಷಣೆ ಮಾಡಿ ಒಳ್ಳೆಯ ಆ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಆ ಭೂಮಿಯನ್ನ ದಾನ ಮಾಡೋದಷ್ಟೇ ಅಲ್ಲ, ಇವತ್ತಿಗೂ ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲೇ ಬೆಳಿಗ್ಗೆ 5 ಗಂಟೆಗೆ ಆರತಿ ಆಗತ್ತೆ ಅನ್ನೋದನ್ನು ಕೂಡ ಇವತ್ತು ನಾವು ಆ ವೇದಿಕೆ ಮುಖಾಂತರ ಅವರಿಗೆ ತಿಳಿಸ್ಬೇಕಾಗುತ್ತೆ. ಯಾಕಾಗತ್ತಪ್ಪ ಶೃಂಗೇರಿ ಒಳಗೆ? ಶಾರದಾ ಮಾತೆ ವಿದ್ಯಾದೇವತೆ ಅಂತ ಹೇಳ್ತೀವಿ ನಾವು ಶಾರದಾ ಮಾತೆ. ಯಾಕಾಗತ್ತೆ? ಅದನ್ನು ರಕ್ಷಣೆ ಮಾಡಿದ್ರು ಅಂತೇಳಿ. ಇದಕ್ಕೆ ತಾನೇ ನಮ್ಮ ಟಿ ಗುರುರಾಜ್ ಅವರು ಹೇಳಿದ್ರಲ್ಲ, ಬರ್ರಿ ನನ್ನ ಜೊತೆಗೆ ದೊಡ್ಡಬಳ್ಳಾಪುರ ಕರ್ಕೊಂಡು ಹೋಗ್ತೀನಿ ಅವರ ಅರಮನೆ, ಅಲ್ಲಿ ಯಾರ್ಯಾರ ದೇವಸ್ಥಾನ ಅದಾವ ಒಳಗೆ ತೋರಿಸ್ತೀನಿ. ನಾನು ಆಕಸ್ಮಿಕ ಮೊನ್ನೆ ಒಮ್ಮೆ ಹೋಗಿದ್ದೆ ಸರ್. ಅಲ್ಲಿ ಹೋದಾಗ ರೋಡ್ನಾಗ ಹೈದರಾಬಾದ್ ಹೋಗಿ ಬರ್ತಿದ್ದೆ, ಬೈ ರೋಡ್ ಬರೋ ಹೊತ್ನಾಗ ಇಳಿಸಿದೆ ಗಾಡಿ ಹೈವೇ ಮೇಲೆ. ಇದೇನು ಮನೆ ಕೋಟೆ ಯಾರ್ದು ಅಂತ ನಾನು ನೋಡಿದ್ದಿಲ್ಲ. ಏ ಇದು ಟಿಪ್ಪು ಸುಲ್ತಾನ್ ಅವ್ರದ್ದು ಇದು ಮನೆ. ಇಬ್ಬರನ್ನ ಎಳ್ನೀರು ಕೊಚ್ಚಾವ್ ಕೇಳಿದೆ ನಾನು, ಏನಾಯ್ತು ಅಂತ ಅಂದೆ. ಸರ್ ಏ ಭಾರಿ ದೇವಸ್ಥಾನ ಸರ್ ಒಳಗ ಅಂದ. ಅದೇ ಹೇಳಿದ್ರ ಶ್ರೀ ರಂಗನಾಥ ಸ್ವಾಮಿ ಇದು. ಆಮೇಲೆ ಇನ್ನೊಂದು ಯಾವ್ದೋ ದೇವಸ್ಥಾನ ಹೇಳಿದ್ರೆ ಸರ್, ನರಸಿಂಹಸ್ವಾಮಿ ದೇವಸ್ಥಾನ. ಇದು ಟಿಪ್ಪು ಸುಲ್ತಾನ್ ಅವರ ಅರಮನೆಯಲ್ಲಿ ಇರುವಂತ ದೇವಸ್ಥಾನಗಳು. ಅವರ ಬಗ್ಗೆ ಹಿಂದೂ ವಿರೋಧಿ ಮತಾಂಧ ಇಲ್ಲೊಂದೈತಿ ಕರಕಟ್ಟ ಗೂಟ ನಮ್ಮೂರಾಗ, ಅದು ಗೊಡ್ಡೆಮ್ಮಿ, ಇದು ಒಂದು ಕರಕಟ್ಟ ಗೂಟ ಐತ್ರಿ ನಮ್ಮೂರಾಗ. ಅದಕ್ಕ ಎಂತ ಸ್ವಾತಂತ್ರ್ಯ ಹೋರಾಟಗಾರ ಹಿಂದೂ ಅದು ಇದು ಒಂದು ಟಿಪ್ಪು ಸುಲ್ತಾನ್ ಮತಾಂಧ. ಯಾರು ನಿಮ್ಮ ಮನೆಯಾಗಿತ್ತಾರ ಮತಾಂಧ? ನೀ ಸೇರಿದ್ದ, ನಿಮ್ಮ ಮಾವು ಸೇರಿದ್ದ, ನಿಮ್ಮ ಅಪ್ಪ ಸೇರಿದ್ದ? ಏ ಟಿಪ್ಪು ಸುಲ್ತಾನ್ ಹಿಡ್ಕೊಂಡ್ಬಂದು ನೀನು ಸೇರಿಸಿದ್ದ ಮತಾಂಧ ಕರಕಟ್ಟ ಗೂಟ ಮತಾಂಧ. ಅದಕ್ಕೆ ಇವರಿಗೆ ಧರ್ಮದ ಆಧಾರದ ಮೇಲೆ ಮಾತಾಡಲಿಲ್ಲ ಅಂದ್ರೆ ಇವ್ರಿಗೆ ನೀತಿ ಬರುವುದಿಲ್ಲ. ಹಿಜಾಬು, ಹಲಾಲ್ ಕಟ್ಟು, ಜಟಕ ಏನಾದ್ರು ಹೊಯ್ಕೊಂಡ್ರಲ್ಲ, ಅಜಾನು ಈಗ ಹೊಯ್ಕೊಳ್ರಿ. ಎಲ್ಲಪ್ಪ ಎಲ್ಲರೂ ಎದ್ದು ಕುಂತು ಬಿಟ್ರು. ಅದಕ್ಕೆ ಗಣಿ ಸಾಹೇಬ್ ಹೇಳ್ತಿರ್ತಾರೆ, ನೀವು ಯಾವ್ಯಾವ್ದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀರ ಅದ್ರ ಬಗ್ಗೆ ಜನಾಂಗ ಎದ್ದು ಕುಂದಿರುತ್ತೆ, ಜನಾಂಗ ಅರ್ಥ ಮಾಡ್ಕೊಳ್ಳುತ್ತ, ಜನಾಂಗ ಸುಮ್ ಕೂಡೋದಿಲ್ಲ. ಇದು ನಿಮ್ಮ ಅಪ್ಪನ ಮನೆ ದೇಶ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಅಪ್ಪನ ಮನೆ, ನಮ್ಮ ಅಪ್ಪನ ಮನೆ, ಎಲ್ಲರ ಮನೆ ಅಪ್ಪನ ಮನೆ ದೇಶ ಇದು ಭಾರತ ದೇಶ. ಇವ್ರ ಅಪ್ಪನ ಮನೆ ದೇಶ ಅನ್ಕೊಂಡ್ಬಿಟ್ರೆ ಇವರು ಭಾರತೀಯ ಬ್ರಿಟಿಷ್ ಜನತಾ ಪಕ್ಷ. ನೀವು ಯಾವಾಗ ಹುಟ್ಟಿರಿ, ಯಾವಾಗ ನಿಮ್ಮ ಪಕ್ಷ ಆಗೈತಿ, ಅದು ಇತಿಹಾಸ ನಮ್ಮ ಕಡೆ ಐತಿ. 1885ರಲ್ಲಿ ಸ್ವಾತಂತ್ರ್ಯಕ್ಕಾಗಿ ಒಂದು ಸಂಘಟನೆ ಆಗಿದ್ದು ಕಾಂಗ್ರೆಸ್ ಪಕ್ಷ. ನಿಮ್ದು ಯಾವಾಗ ಹುಟ್ಟಿತಪ್ಪ? ಯಾವಾಗ ಹುಟ್ಟಿತಪ್ಪ ಗೊತ್ತದ? ಸ್ವಾತಂತ್ರ್ಯ ಸಿಕ್ಕಿಂದ ಎಲ್ಲ ಮಾಡಿಂದ ಎಲ್ಲರೂ ಊಟ ತಿನ್ನಕ್ ಹಾಕಿಂದ ಈಗ ನಾ ಹೇಳ್ತಾರೆ ನಾನು ಊಟ ಹಾಕಕತ್ತೀನಂತ ಒಬ್ಬ ಅಲ್ಲೇ ಬೋಳಲ್ಲ ಡೆಲ್ಲಿಯಾಗ.
ना खाऊंगा ना खाने दूंगा. फिर क्या कहते हैं? हाँ? क्या कहते हैं भाई? सूट बूट में आया कन्हैया बैंड बजाने के लिए ಅಂತೇಳಿ ಎಲ್ಲ ದೇಶಕ್ಕೆ ಬ್ಯಾಂಡ್ ಬಜಾಕ್ ಹೊಂಟಾರ. ಆ ಅದಾನಿ ಅಂಬಾನಿ ಸುಡುಗಾಡ ಒಂದು ನಾಲ್ಕು ಮಂದಿ ಸಾಕೊಂಡು ಮತ್ತು 8,500 ಕೋಟಿ ರೂಪಾಯಿದ್ದು ವಿಶೇಷ ವಿಮಾನದಲ್ಲಿ ಹೋಗ್ತಾರಂತೀವ್ರು. ಅಬ್ಬಾ ಅಬ್ಬಾ, ವಿಶೇಷ ವಿಮಾನ ಇವಾಗ ಯಾವ ಪ್ರಧಾನಿಗಳು ಸರಿ ವಿಶೇಷ ವಿಮಾನ ಮಾಡಿಸಿದ್ದಿಲ್ಲ ಸರ್. ಇಷ್ಟು ದೊಡ್ಡ 8,500 ಕೋಟಿ ಅಂತ ಯಾರಪ್ಪನ ಮನೆ ರೊಕ್ಕ? ನಾವು ನೀವು ಕಟ್ಟಿದ ಟ್ಯಾಕ್ಸು. ಅದಕ್ಕೆ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಇವ್ರು ನಿಲ್ಲಿಸದೇ ಇದ್ರ ಇವ್ರು ತಿಳ್ಕೊಂಡ್ರ ಅವ್ರ ಹೆಸರು ಅಳಿಸಿ ಹಾಕ್ಬೇಕು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಪ್ರಾರಂಭ ಮಾಡಿದ್ರು. ನಿಮ್ಗೆ ಗೊತ್ತೈತೆ ಎಲ್ಲರಿಗೂ? ಅದನ್ನ ಪ್ರಾರಂಭ ಮಾಡಿದ್ರು ಚಲೋ ಆತು ಇವ್ರದ್ದು ಬೈಕೊಳಕ. ಅದಕ್ಕೆ ನಾ ಹೇಳಿದೆ ಮೊನ್ನೆ ಸಾಹೇಬರಿಗೆ, ಸರ್ ಅದು ಬೇಕಾದ್ದಾಗ್ಲಿ, ನಾವು ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಈ ದೇಶಕ್ಕೆ ನಮ್ಮ ನಾಡಿಗಾಗಿ ಅವರ ಜೀವನ ತ್ಯಾಗ ಮಾಡ್ಯಾರ, ಅವರ ಸ್ವಾತಂತ್ರ್ಯ ಜಯಂತ್ಯೋತ್ಸವನ್ನ ನಾವು ಆಚರಣೆ ಮಾಡೇ ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಿದೆ. ಈ ಸರ್ಕಾರದವ್ರು ಏನ್ ಮಾಡ್ತಾರೆ ಬಿಡ್ರಿ, ನಾವಂದ್ರೂ ಹುಣಗುಂದ ಮತಕ್ಷೇತ್ರದಾಗ ಮಾಡವ್ರ, ಬೇಕಾದ್ರೆ ಹಿಡ್ಕೊಂಡು ಹೋಗಿ ನಮ್ಮನ್ನು ಜೈಲಿಗೆ ಹಾಕ್ರಿ, ಆದ್ರೆ ನಾವು ಬಿಡೋದಿಲ್ಲ, ನಾವು ಬಿಡೋದಿಲ್ಲ. ಎದಕ್ ಬಿಡ್ಬೇಕು? ಅದು ನಮ್ಮಪ್ಪನ ಮನೆ ದೇಶ ಐತು ಮಾಡ್ಯಾರ, ನಿಮ್ಮ ಅಪ್ಪನು ನಿಮ್ಮ ಮುತ್ಯಾನು ಎಲ್ಲರೂ ಹೋರಾಟ ಮಾಡ್ಯಾರ. ಇವ್ರಿಗೆಲ್ಲ ಡೆಲ್ಲಿ ಕಳಿಸ್ಬೇಕು, ಇಂಡಿಯಾ ಗೇಟ್ ಮ್ಯಾಗ ಎಷ್ಟು ಹೆಸರು ಓದಿ ಬರಲಿ ನಿಮ್ಮ ಅವ್ರು ಅಂತೇಳಿ. ಎಷ್ಟು ಹೆಸರು ಇವ್ರು ಓದಾವು, ಎಷ್ಟು ಹೆಸರು ಯಾರು ಓದೋರು ಓದಿ ಬರ್ಲಿ. ಸ್ವಲ್ಪ ಓದಿದಾಗ ಗೊತ್ತಾಗತ್ತೆ ಸ್ವಾತಂತ್ರ್ಯಕ್ಕೆ ಇವ್ರು ಅಷ್ಟೇ ಹೋರಾಟ ಮಾಡ್ಯಾರ ಅಂತ. ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು ಅಲ್ಲಿವರು ದುಷ್ಟರು, ಬ್ರಿಟಿಷರಿಗೆ ಏಜೆಂಟರಾಗಿ ಕೆಲಸ ಮಾಡಿದವರು, ಬ್ರಿಟಿಷರ ಬೂಟ್ ಹಾಕಿದವರು ಈ ಭಾರತ ಬಿಜೆಪಿ ಬ್ರಿಟಿಷ ಜನತಾ ಪಕ್ಷದವರು. ಆದ್ರೆ ಐತಲ್ಲ ಸಂಘ ಪರಿವಾರ, ಚೊನ್ನ ಚಡ್ಡಿ, ಚಡ್ಡಿ ಹೋಗಿ ಪ್ಯಾಂಟ್ ಬಂದವು, ಚಡ್ಡಿ ಹೋಗಿ ಪ್ಯಾಂಟ್ ಆಗ್ಯಾವ ಇವರು. ನಾವಲ್ಲಪ್ಪ, ನಾವು ಪ್ರಾಮಾಣಿಕವಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ನಾವು ಅದಕ್ಕೆ ಹೇಳ್ತೀವಿ, ನಾವು ದ್ರಾವಿಡರು, ಇವರು ಆರ್ಯರು.
ನಾವು ದ್ರಾವಿಡ್, ಇವರು ಆರ್ಯರು ಬಂದವರು, ಇವರು ಹೊಳಿದಾಟಿ ಬಂದವರು ಅಂತಾರಲ್ಲ, ಹೊಳಿದಾಟಿ ಬಂದವರು ಇವರು. ಅದಕ್ಕೆ ಇವ್ರಿಗೆ ಎಷ್ಟು ಉಳಿದ್ರು ಬಿಡುಗಡೆ ಇಲ್ಲ. ಆದ್ರೆ ನಾನು ಒಂದೇ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಈ ಭೂಮಿ, ಈ ಆಕಾಶ, ಆ ಸೂರ್ಯ ಚಂದ್ರ ಇರುವವರೆಗೂ ಹಜರತ್ ಟಿಪ್ಪು ಸುಲ್ತಾನ್ ಅವರ ಹೆಸರಿಗೆ ಏನು ಕಿತ್ಕೊಳ್ಳೋಕ್ಕಾಗುದಿಲ್ಲ ನೀವು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವೇನು ಮಾಡ್ಕೊಳಕ್ಕಾಗಲ್ಲ. ಎಲ್ಲಿವರೆಗೂ ಆ ಸೂರ್ಯ ಚಂದ್ರ ಈ ಭೂಮಿ ಮೇಲೆ ಇದ್ದಾರೆ ಅಲ್ಲಿವರೆಗೂ ನೀವು ಅವರ ಹೆಸರನ್ನು ಅಳಗ್ಸಕ್ಕಾಗೋದಿಲ್ಲ. ನೀ ಗೊಡ್ಡೆಮ್ಮಿ, ನೀನೇನು ಬೇಕಾದ ಹೊಯ್ಕೋ, we don't care. ನಾವು ಹೊಯ್ಕೊಂತ ಹೋಗಿ, ನೀನು ಹೊಯ್ಕೊಳಕ ನಿಂತೀನಿ, ನೀನು ಹೊಯ್ಕೊಳಕ ಹಚ್ಚಾರ ಅವ್ರು ಎಲ್ಲಾರು ಕೂಡಿ. ಅದ ಒದರಿ ಒದರಿ ಒಂದು ದಿವಸ ಸಾಯಿತು, ಗೊತ್ತು. ಅದ ಹೇಳ್ತಾರಲ್ಲ ಗಣೇಶ ಅವರು, ಸಾವು ಮತ್ತು ಸಮಯ ಯಾರನ್ನು ಕಾಯೋದಿಲ್ಲ. ಆ ತಿಳ್ಕೊಂಡು ನಾನು 100 ವರ್ಷ ಬದುಕ್ತಾನೆ. ಆಗಲೇ ಕೈ ಇದ ವೇದಿಕೆ ಮ್ಯಾಗ ನಾನು ಗೌಡದೀನಿ ಅಂತ ದನಿನ ಹೊಡೆದೋಗಿತ್ತು, ಓಡೋಗಿದ್ದಿಲ್ಲ. ಇದ ವೇದಿಕೆ ಮ್ಯಾಗಲ್ಲನಪ್ಪ. ಈ ಕರ ಕಟ್ಟ ಊಟ, ಆ ಕರ ಕಟ್ಟ ಊಟ ಕರ್ಕೊಂಡ್ಬಂದು ಗೊಡ್ಡೆ ಮೀನ ನೋಡುವ ನಾನು ನೋಡಿಲ್ಲಿ ಅಂತ ನಿನ್ನಂತವ್ರು ಬಹಳ ಮಂದಿ ನೋಡೋ ಶಕ್ತಿ ದೇವ್ರು ಕೊಟ್ಟ ನನಗೆ ದೇವ್ರು. ನಾನು ಅಲ್ಲಿ ನಂಬಿನಿ, ನಿಮ್ಮನ್ನ ಯಾರು ನಮ್ಮ ಮಗನೂ ಅಲ್ಲ, ನಂಬಿ ನಡೆಯೋನೂ ಅಲ್ಲ. ಅಲ್ಲಿ ಯಾರೊಬ್ರು ನನ್ನ ಅದೇ ಹೇಳ್ತಾರಲ್ಲ, ಕಾಯ ಒಬ್ಬ ಇದ್ದಾಗ ಏನ ಕೊಲ್ಲವ್ರು 100 ಜನ ರೆಡಿಯಾದ್ರು ಕಾಯೋ ಒಬ್ಬ ಹೋದ ನನಗೆ. ಅವ ಇರೋವರೆಗೆ ಯಾರು ನಾನು ಏನು ಕಿತ್ಕೊಳಕ್ಕಾಗಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೆ ಒಂದು ಕೊನೆಯ ಮಾತನ್ನು ಹೇಳ್ಬಿಡ್ತೀನಿ, ಬಹಳಷ್ಟು ಸಮಯ ಆಗಿದೆ, ನಿಮಗೆಲ್ಲರಿಗೂ ಹೊಟ್ಟೆ ಹಸ್ತೈತಿ. ಇಲ್ಲ ಇಲ್ಲ, ಎಷ್ಟು ಗಟ್ಟಿಯಾಗಿ ಹೋಗೋಣ ನೀವು. ಬಾ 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 ಬಾ. ನಿಮಗ ಮೊದ್ಲೇಕ್ ನಾನು ಒಂದು ಸೆಲ್ಯೂಟ್ ಹೊಡಿತೀನಿ, ಇಷ್ಟು ಗಟ್ಟಿ ಕುಂತಿರಲ್ಲ, ನಿಮಗೊಂದು ನಾನು ಸೆಲ್ಯೂಟ್. ಇದ ಗಟ್ಟಿತನ ಇಳಿಸ್ಕೊಡ್ರಿ, ಗಟ್ಟಿ ಆದ್ರೆ ದೇವರು ಭೇಟಿ ಹಾಕಾರ. ಎಲ್ಲ ನಮ್ಮ ಭಗವಾನ್ ಸಾಹೇಬ್ರು ಇಲ್ಲ ಇಲ್ಲಿ, ಹಾ ದೇವರು ಗಟ್ಟಿ ಆದ್ರೆ ದೇವರು ಭೇಟಿ ಹಾಕಾರ. ಅವ್ರು ಹೇಳಿದ ಮಾತು ಬಿಡಬಾರ್ದು, ಗಟ್ಟಿ ಆದ್ರೆ ದೇವ್ರು ಭೇಟಿ ಹಾಕಾರ. ಇವತ್ತು ಗಟ್ಟಿ ಆದ್ರೆ ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ನಡೀತು, ಡಿಜೆ ನಡೀತು ಅಷ್ಟ.
ಆದ್ರೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ ನಿಮಗೆಲ್ಲರಿಗೂ, ನಾವು ಯಾರಿಗೂ ಯಾವ ಸಮಾಜಕ್ಕೆ ಯಾವ ಧರ್ಮಕ್ಕೂ ಇದು ವಿರೋಧವಾಗಿ ಮಾಡುವಂತಹ ಕೆಲಸ ನಾವು ಯಾರೂ ಮಾಡಿಲ್ಲ, ನಾವು ಮಾಡೋದಿಲ್ಲ. ಎಲ್ಲ ಧರ್ಮಗಳು ಅಷ್ಟೇ. ಭಾರತ ದೇಶದಲ್ಲಿರುವಂತಹ ಪ್ರತಿಯೊಂದು ಪ್ರಜೆ, ಅದು ಯಾವುದೇ ಧರ್ಮದಲ್ಲಿಲ್ಲ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಇರಲಿ, ನಾವು ಯಾರಿಗೂ ನೋವು ಮಾಡಬೇಕು ಅಂತ ಮಾಡ್ತಾ ಇಲ್ಲ. ಆದ್ರೆ ಇವ್ರ ಬಗ್ಗೆ ನೀವು ಏನ್ ಮಾಡಕತ್ತಿರಲ್ಲ, ಅದಕ್ಕಿದು ಒಂದು ಸಣ್ಣ ಎಕ್ಸಾಂಪಲ್, ಸ್ಯಾಂಪಲ್. ನೀವು ಹೊಯ್ಕೊಳ್ಳೋದು ನಿಲ್ಲಿಸಿಲ್ಲ ಅಂದ್ರೆ ಇದು ಡಬಲ್ ಮಾಡೋರ ನಾವು ಮಾಡೋರ. ಮತ್ತೆ ನೀವೇನು ತಿಂದ್ರಿ ಈ ಸರಿ ಮುಗೀತು ಅಂತ ತಿಳ್ಕೊಬಾರ್ರಿ. ಇದು ಐತೆ ಐತಿ, ಮತ್ತೈತೆ ಮತ್ತೈತಮ್ಮ, ಬಂದ ಬಿಟ್ಟಿವಿ ನಾವು, ಮತ್ತೈತಿ, ಮತ್ತ ಐತಿ ಬೇಡ, ಮತ್ತೆ ಬೇರೆ ಇವತ್ತು ಮತ್ತೆ ಚಲೋ ಮಾಡ್ತಾರೆ. ನಮ್ಮ ಹಿಂದಿದ್ದವ್ರು ಬೈತಾರೆ ಈಗ, ನಮ್ಮ ಹಿಂದಿದ್ದವ್ರು ಬುದ್ಧಿ ಹೇಳಕ್ ಚಲೋ ಮಾಡ್ತಾರೆ ನಮಗೆ. ಈಗ ಮತ್ತೆ ಒಂದು ಅಂದ್ಕೊಳ್ಳೆ ಹಚ್ತಾರೆ ನಮಗೆ. ಅದಕ್ಕೆ ದಯವಿಟ್ಟು ಈ ಜಯಂತ್ಯೋತ್ಸವ ಬಹಳ ಅರ್ಥಪೂರ್ಣವಾಗಿ ಇವತ್ತು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಜಯಂತ್ಯೋತ್ಸವನ, ಯಾಕಂದ್ರೆ ನಿಮ್ಗೆ ನೆನಪೈತಿ, ಇದ ನವೆಂಬರ್ದಾಗ 2022ರಾಗ ನಾವು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ನಮಗೆ ಜೈಲಿಗೆ ಹಾಕಿದ್ರು. ಏನಪ್ಪ ಏನದು ಯಾವ ಚೀಟಿ ಬಂತ ಯಾರಪ್ಪ? ಕಾಯಿ ಸಾರ್ ಮಾತಾಡ್ತಾರ, ಕಾಯಿ ಸಾರ್ ಮಾತಾಡ್ತಾರ. ಹಾ, ಮೊನ್ನೆ ತಡಿಯಪ್ಪ, ಏನೇ ಹೇಳಾಕಿದ್ದೆ ಎಲ್ಲೇ ಬಂತು ಗಾಡಿ. ಹಾ, ಅದ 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 ಹೇಳ್ತೀನಿ ಸರ್. ನಾ ಏನ್ ಹೇಳಾಕಿದ್ನಲ್ಲ ಮರ, ಹಾ ಒಬ್ರು ಹೇಳ್ರು. ಹಾ, ನವೆಂಬರ್ದಾಗ ನಾವು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ದೇಶಕ್ಕೆ ರಾಜ್ಯಕ್ಕೆ ಎಲ್ಲ ಹೋರಾಟ ಮಾಡಿದವರು ಒಂದು ಕಾರ್ಯಕ್ರಮ ನಾವು ಮಾಡಕತ್ರ ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡಿಸಿ ಏನೇನು ಹಾರಾಡಿದ್ರಲ್ಲ ಗಂಡ್ಮಕ್ಳು, ಬರ್ರಿಯಪ್ಪ ಮಾಡ ಬರ್ರಿ, ಈಗ ಒಬ್ರನ್ನ ಬರ್ರಿ ಮಾಡ ಬರ್ರಿ ಐತನ. ಅದಕ್ಕೆ ಅತಿ ಉರಿಬಾರ್ದು ತಮ್ಮ, ಉರ್ದಿದ್ದಕ್ಕ ಕುಂದ್ರಿಸ್ಯಾರ. ನಾನು ಉರಿಯೋದಿಲ್ಲಪ್ಪ, ನನಗೆ ಬೇಕಾಗಿಲ್ಲ, ನೀವೆಲ್ಲ ಅದಿರಲ್ಲ. ನಾವು ಉರಿಯ ಗಿರಾಕ್ ಬಂದಿಲ್ಲ, ನಾವು ಎಲ್ಲರ ಜೊತೆಗಿರೋ, ಎಲ್ಲ ಧರ್ಮದವ್ರ ಜೊತೆಗೆ ಇರ್ತೀವಿ, ಎಲ್ಲರ ಜೊತೆಗೂ ನಾವು ಮಾಡ್ತೀವಿ. ಬನ್ನಿ, ಯಾರು ಜಯಂತಿ ಅಂತೀರಿ ಅವ್ರು ಜಯಂತಿ ಮಾಡೋಣ, ನಾವು ಮಾಡೋದ ಮಾಡೋದು ಮಾಡ್ತೀವಿ, ನಾವೆಲ್ಲ ಜಯಂತಿ ಮಾಡೋಣ. ಈ ದೇಶಕ್ಕೆ ಯಾರ್ಯಾರು ಸ್ಪರ್ಶ ಯಾರ್ಯಾರು ಪಾಪ ತ್ಯಾಗ ಮಾಡ್ಯಾರ ಅವರೆಲ್ಲರೂ ಜಯಂತಿ ಮಾಡೋಣ. ಆದ್ರೆ ಬೂಟ್ ನೆಕ್ದವ್ರು ಮಾಡೋದು ನಾವು.
ಕ್ಷಮಾಪಣೆ ಪತ್ರ ಕೊಟ್ಟಿರೋದು ನಾವು ಮಾಡೋದಿಲ್ಲ. ಮಹಾತ್ಮ ಗಾಂಧೀಜಿಯವರು ಕೊಂದವ್ರದ್ದು ಪೂಜೆ ಮಾಡೋದಿಲ್ಲ. ಇವರು ಬ್ರಿಟಿಷ್ ಜನತಾ ಪಕ್ಷದವರು ಮಹಾತ್ಮ ಗಾಂಧೀಜಿಯವರು ಕೊಂದವ್ರನ್ನ ಗೋಡ್ಸೆನಲ್ಲಿ ಗುಡಿ ಕಟ್ಟರ ಮಕ್ಕಳು ಇವರು, ಅವರು ಪೂಜೆ ಮಾಡ್ತಾರೆ. ಅದಕ್ಕೆ ಏನಾತ, ಇದಕ್ಕ ಮಾತಾಡಿ ಮಾತಾಡಿ ಮೊನ್ನೆ ತೀರ್ಥದಾಗ ವೇದಿಕೆ ಬಿಟ್ಟು ಇಳಿಸ್ಬಿಟ್ರು ಇದು ಗೊಡ್ಡೆಮ್ಮಿಗೆ. ಹಿಂದೆ ಮಾತಾಡಿದ್ರಿ ತೀರ್ಥದೊಳಗ, ಅದೇ ಇಲ್ಲೊಂದು ಮಗಳು ಅಂತ ಹೇಳಿದ್ರಲ್ಲ ಗೊಡ್ಡೆಮ್ಮಿ, ಆ ಬೋಲೇನ ಸಾಬ್, ಆ ಬೋಲೇನ ಗೊಡ್ಡೆಮ್ಮಿ, ಬಿಜಾಪುರ್ का उसको उतार दिया ना स्टेज से. ಏ ನಡಿ ನಡಿ ನೀನ್ ನಡೆಯಿಲ್ಲ ಅಂದ್ರೆ ಅವರು. ಯಾಕಂದ್ರೆ ಅಲ್ಲಮ ಪ್ರಭುಗಳ ಕಾರ್ಯಕ್ರಮ ಅದು, ಸರ್ವಧರ್ಮ ಸಂಕೇತ ಅವರು ಅಲ್ಲಮ ಪ್ರಭುಗಳು. ಅವರಿಗೆ ಆ ಕಾರ್ಯಕ್ರಮ ಮಾಡೋದಕ್ಕ ನಮ್ಮ ಮುಸ್ಲಿಂ ಸಮಾಜದವರು 6 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ರು. 6 ಲಕ್ಷ ರೂಪಾಯಿ ದೇಣಿಗೆಯನ್ನು. ಅದು ಗೊತ್ತೈತೆ ನಿಮಗೆ? ಇದು ಹೋಗಿ ಏನ ಎಬ್ಸಿತ್ತು ವಕ್ಫ್ ಅಂತ. ಇದಕ್ಕೆ ವಕ್ಫ್ ಅಂದ್ರೂ ಗೊತ್ತಿಲ್ಲ, ಹುಷ್ಬ ಏನೂ ಗೊತ್ತಿಲ್ಲ. ವಕ್ಫ್ ಆಸ್ತಿಗೆ ಅವರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಏನ್ ಹೇಳ್ಯಾರ? ಅದು ದೇವರ ಆಸ್ತಿ, ಅದರ ಬಗ್ಗೆ ಮಾತಾಡಬಾರ್ದು. ಅವರವರ ದೇವರ ಪ್ರಕಾರ, ಅವರ ಧರ್ಮದ ಪ್ರಕಾರ ಅವರು ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿದಾರೆ ಅವರು ಬಸವರಾಜ ಬೊಮ್ಮಾಯಿ ಅವರು. ಇದು ಗೊತ್ತಿಲ್ಲ ಇದಕ್ಕೆ. ಒಂದು ಒದರ್ತಾಗ ಅದೇನೋ ಸ್ಟ್ರೈಕ್ ಕಟ್ಕೊಂಡು ಒಂದ್ 3 ಮಂದಿ ಸ್ವಾಮಿಗಳು ಕೂತಿದ್ರು, ಅವರಿಗೆ ಬುದ್ಧಿ ಇಲ್ಲ ಸ್ವಾಮಿಗಳಿಗೆ. ಹಾಗಾಗಿ ಯಾರು ಸ್ವಾಮಿಗಳು ಹೋಗಿದ್ರು. ನಾನು ಯಾವಾಗಲೂ ಕೇಳುದಿಲ್ಲ, ನಮ್ಮ ಸ್ವಾಮಿ ಇರ್ಲಿ ಬೇಕಾದ ಸ್ವಾಮಿ ಇರ್ಲಿ, ನಾನು ವಿರೋಧ ಮಾಡೋಣ. ನೀವೆಲ್ಲರ ಧರ್ಮದ ಯಾವ್ದಾರ ಧರ್ಮದ ವಿರುದ್ಧ ಹೋಗಿ ಕುಂತೆ, ಯಾವ್ದಾರ ಅವನ ಬ್ಯಾನರ್ ಅಡಿ ಹೋಗಿ ಕೂತ್ಕೊಂಡು ಭಾಷಣ ಮಾಡಿದ್ರೆ ನಾನು ನಮ್ಮ ಸ್ವಾಮಿಗಳಿಗೆ ಕೇಳೋದಿಲ್ಲ, ಅವರಿಗೂ ಕೂಡ ಎಚ್ಚರಿಕೆ ಕೊಡ್ತೀನಿ ನಾನು ವೇದಿಕೆ ಮುಖಾಂತರ. ಇನ್ನೊಂದು ಸಾರಿ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಯಾವ್ದಾರ ಧರ್ಮದ ವಿರುದ್ಧ ನೀವು ಹೋದ್ರೆ ನಾನು ಸುಮ್ಮ ಕುಂದ್ರೋದಿಲ್ಲ ಅನ್ನೋ ಮಾತನ್ನು ಕೂಡ ನಾನು ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಕೇಳಕ್ಕಾಗಲ್ಲ, ಇವನ್ನೆಲ್ಲ ನೋಡಕ್ಕಾಗಲ್ಲ. ಏನೇನೋ ಮಾತಾಡೋದ ಏನ್ ಗೊತ್ತೈತೆ ನಿಮ್ಗೆ? ಇಲ್ಲಿ ಎಲ್ಲ ಧರ್ಮ ಅಂತೇಳಿ ಪ್ರಮಾಣ ಮಾಡಿ ಸ್ವಾಮಿಗಳು ಹಾಕಿರಿ, ಅಲ್ಲಿ ಹೋಗ್ಕೊಂಡು ಬೇರೆ ಬೇರೆ ಮಾತಾಡೋದ? ಯಾರು ನಿಮಗೆ ಕೊಟ್ಟಿದ್ದು ಪರ್ಮಿಷನ್? ಇಲ್ಲಿ ಜನಾಂಗ ಇದೆ, ನಿಮ್ಮನ್ನು ಬೆಳೆಸಿದ ಜನಾಂಗ ಇದೆ. ನಾವಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ ಅಲ್ಲಿ ಕಾವಿ ಹಾಕೊಂಡು ಮಠದಾಗ? ನಾವು ನಿಮಗೆ ಕಾಲು ಬಿದ್ದಾಗ ಅದು ನಿಮ್ಮ ಗುರು ಸ್ಥಾನ ಬರೋದು, ಅದನ್ನ ಅರ್ಥ ಮಾಡ್ಕೊಡ್ರಿ. ನೀವೆಲ್ಲೆಲ್ಲರ ಬಾಯಿ ಬಿಟ್ಟರೆ ಮಾತಾಡಿದೆ ಅಂದ್ರೆ ನಾವು ನಿಮ್ಮನ್ನು ತೊರೆದು ನಡಿಬೇಕಾಗತ್ತೆ ಅನ್ನೋದು ಎಚ್ಚರಿಕೆಯನ್ನು ನಾನು ಈ ವೇದಿಕೆ ಮುಖಾಂತರ ಕೊಡ್ತೀನಿ. ನಾನು ಈ ವೇದಿಕೆ ಮುಖಾಂತರ ಯಾವುದೇ ಧರ್ಮದ ವಿರುದ್ಧ ಯಾವುದೇ ಸ್ವಾಮಿಗಳು ಮಾತಾಡಬಾರ್ದು. ನಿಮ್ಮ ಧರ್ಮದ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಕೊಳ್ಳಿ, ಮತ್ತೊಬ್ಬರ ಧರ್ಮದ ಬಗ್ಗೆ ಗೌರವ ಇಟ್ಕೊಳ್ಳಿ. ನಿಮ್ ಗೌರವ ಇದ್ರೆ ನಡೆಯೋದಕ್ಕಾಗಲ್ಲ ಅಂದ್ರೆ ಸುಮ್ಮನೆ ಕುಂದ್ರಿ ಮಠದಾಗ.
ಇಲ್ಲಾಂದ್ರೆ ತಪ್ಪು ಇದು. ವೇದಿಕೆಯಲ್ಲಿ ಯಾವ್ದಾದ್ರು ಪರವಾಗಿ ಹೋಗಿ ಮಾತಾಡುವಂಥದ್ದು, ಯಾರ್ಯಾರೋ ಹೋಗಿ ಮಾತಾಡೋರು ನನಗೆ ಗೊತ್ತೈತೆ, ನಿಮಗೂ ಗೊತ್ತೈತಿ. ಅದಕ್ಕೆ ಕೊನೆಯ ಮಾತನ್ನು ಹೇಳ್ತೀನಿ. ಟಿಪ್ಪು ಈ ದೇಶದ ನೆಲದ ಉಪ್ಪು ತಿಂದ ಪುಣ್ಯಾತ್ಮ. ಟಿಪ್ಪು ಈ ದೇಶದ ಈ ನೆಲದ ಉಪ್ಪು ತಿಂದಂಥವ್ರು, ಸಿಹಿ ಸಿಹಿ ಮಾತುಗಳನ್ನು ಆಡುವಂಥವ್ರು, ಸಿಹಿಯನ್ನು ತಿನ್ನುವಂಥವ್ರು ಎಂದಾದರೂ ಕೆಡಬಹುದು. ಹೌದಾ? ಸಿಹಿ ಮಾತಾಡ್ತಿರ್ತಾರಲ್ಲ, ಭಾಳ ನಾಲಿಗೆ ಮೇಲೆ ಸಕ್ಕರೆ ಇಟ್ಕೊಂಡು ಮಾತಾಡ್ತಿರ್ತಾರ. ನಿಮ್ಗೆ ಹೊಗಳದ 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 ನಾನು ಹೊಗಳೋದಿಲ್ಲ ಯಾವಾಗೂ. ಏನು ಅದನ್ನ ಬರೋಬ್ಬರಿ ಹೇಳಕ್ಕಾಗೋದು, ಆದ್ರೂ ಸ್ವಲ್ಪ ಅರ್ಥ ಮಾಡ್ಕೊಂಡು ಸುತ್ತಿ ಬಳಸಿ ಹೇಳ್ತೀನಿ ನಾನು. ಟಿಪ್ಪು ನೆಲದ ಉಪ್ಪು ತಿಂದು ಬದುಕಿದಂಥವನು. ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಸ್ಮರಿಸಿದಂಥವನು. ಸಿಹಿ ಸಿಹಿ ತಿಂದು ಸಿಹಿ ಮಾತಾಡೋರು ಎಂದಾದ್ರೂ ಕೆಡಬಹುದು ಅಂತ. ಹೌದಾ? ಆದ್ರ ಉಪ್ಪು ತಿಂದವ, ಉಪ್ಪು ತಿಂದವ ಉಪ್ಪು ಉಪ್ಪು ಎಂದೆಂದೂ ಕೆಡೋದಿಲ್ಲ, ಹುಳ ಬೀಳೋದಿಲ್ಲ. ಉಪ್ಪು ಎಂದೆಂದೂ ಹುಳ ಬೀಳೋದಿಲ್ಲ. ಸಿಹಿ ಹುಳ ಬೀಳುತ್ತೆ, ಸಿಹಿ ಮಾತಿಗೆ ಕೆಟ್ಟ ಮಾತು ಬರ್ತಾವು. ಆದ್ರೆ ಅದೇ ಉಪ್ಪಿಗೆ ಹುಳ ಬೀಳೋದಿಲ್ಲ. ಅದಕ್ಕೆ ಟಿಪ್ಪು ಸುಲ್ತಾನ್ ಅಂದ್ರೆ ಉಪ್ಪಿದ್ದಂತೆ. ಅವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಕೂಡ ಎಂದೂ ಕೂಡ ಟಿಪ್ಪು ಸುಲ್ತಾನ್ ಅವರ ಹೆಸರನ್ನ ನೀವು ಕೆಡಿಸೋಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ. ಅದಕ್ಕೆ ಬಂಧುಗಳೇ, ಇವತ್ತು ಬಹಳ ಯಶಸ್ವಿಯಾಗಿ ಇವತ್ತು ನಮ್ಮ ಯುವಕರು ಇವತ್ತು ಎಲ್ಲದರಲ್ಲಿ ಭಾಗವಹಿಸಿ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇಷ್ಟೊತ್ತು ಆಲಿಸಿ ಕೇಳಿ ಸಮಾಧಾನದಿಂದ ಇದ್ದಿದ್ದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ, ನಮ್ಮ ಸೈಯದ್ ಟಿಪ್ಪು ಸುಲ್ತಾನ್ ಕಮಿಟಿ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ವಿಶೇಷವಾಗಿ ಎಲ್ಲ ಸ್ವತಂತ್ರ ಹೋರಾಟಗಾರರ ಒಂದು ವೇದಿಕೆಯನ್ನು ಮಾಡಿ ಇವತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಬಹಳ ಅರ್ಥಪೂರ್ಣವಾಗಿ ನಮ್ಮ ಭಾಷಣಕಾರರಾದಂತಹ ಟಿ ಗುರುರಾಜ್ ಅವರನ್ನ ಇಲ್ಲಿ ಆಹ್ವಾನವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಅವರ ಮಾತನ್ನು ಕೂಡ ಕೇಳಿದ್ದಕ್ಕೆ ಮತ್ತೊಮ್ಮೆ ನಾನು ಟಿ ಗುರುರಾಜ್ ಅವರಿಗೆ ತಮಗೆ ಧನ್ಯವಾದಗಳು ಅರ್ಪಿಸಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು ಹೇಳಿ.